Jagalur ತಾಲೂಕಿನ ಹುಚ್ಚಂಗಿಪುರ ಗ್ರಾಮದಲ್ಲಿ ಸುಮಾರು 3.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ ಹೈಟೆಕ್ ಸರ್ಕಾರಿ ಶಾಲೆಯ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಇದೇ ವೇಳೆ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನೂತನ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿ ನಂತರ ಸ್ಮಾರ್ಟ್ ಕ್ಲಾಸ್ನ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಅವರು ಹುಟ್ಟೂರಿನ ಕಾಳಜಿಯಿಂದ ಗ್ರಾಮದ ಸರ್ಕಾರಿ ಶಾಲೆ ಭವಿಷ್ಯ ಕಟ್ಟಡ ನಿರ್ಮಾಣವಾಗಿದ್ದು, ಶಾಲೆಯ ಮೂಲ ಸೌಕರ್ಯ ಕಲ್ಪಿಸುವುದಕ್ಕೆ 25 ಲಕ್ಷ ಅನುದಾನ ಮಂಜೂರು ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ರವಿಕುಮಾರ್ ಅವರ ಬೇಡಿಕೆ ಮೇರೆಗೆ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 8ನೇ ತರಗತಿಯನ್ನು ಇದೇ ಜೂನಿನಿಂದಲೇ ಪ್ರಾರಂಭಿಸಲು ಆದೇಶ ನೀಡುತ್ತೇನೆ. ವಿದ್ಯಾರ್ಥಿಗಳ ದಾಖಲಾತಿ ಆಧರಿಸಿ ಮೇಲೆ 9 ಮತ್ತು 10ನೇ ತರಗತಿಗೆ ಮಂಜೂರು ನೀಡಲಾಗುವುದು ಎಂದು ಸಚಿವರು ಹೇಳಿದರು.
ಹಾಗೆ ಸಚಿವರುಗಳು, ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಹಾಗೆ
1ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ, ಈಗ ಕೆಲವು ಕಡೆಗೆ LKG UKG ಕೂಡ ನಾವು ಕಲ್ಯಾಣ ಕರ್ನಾಟಕ ಮತ್ತು ಬೇರೆ ಬೇರೆ ಭಾಗದಲ್ಲೂ ಕೂಡ ನಾವು ಶುರು ಮಾಡಿದ್ವಿ. ಸುಮಾರು 1 ಕೋಟಿ 8 ಲಕ್ಷ ಮಕ್ಕಳು ಬರ್ತಾರೆ ನಮ್ಮ ಇಲಾಖೆ. ನಮ್ಮ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಸುಮಾರು 57 ಲಕ್ಷ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಸಾಕಷ್ಟು ಕಷ್ಟಗಳಿದಾವೆ. ಶಿಕ್ಷಕರ ಕೊರತೆ ಹೇಳಿದ್ರು ರವಿಕುಮಾರ್ ಅವರು, ಅದೇ ರೀತಿ ಸಂಕನೂರವರು ಕೂಡ ಹೇಳಿದ್ರು. ಕೊಠಡಿಗಳ ಕೊರತೆ, ಶೌಚಾಲಯದ ಕೊರತೆ, ಟೀಚರ್ಸ್ ಕೊರತೆ, ಬೇಕಾದಷ್ಟು ಕೊರತೆಗಳಿದಾವೆ. ಆದ್ರೆ ಒಂದು ಹಂತಕ್ಕೆ ತಂದು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾನೊಬ್ಬ ಶಿಕ್ಷಣ ಸಚಿವನಾಗಿ ಇದು ವಿಶೇಷವಾಗಿ ಇವತ್ತು ನಾನು ಯಾಕೆ ಬಹಳ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ನಾವು ಶುರು ಮಾಡಿದ್ವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅವ್ರ ಹತ್ರ ಹೋಗಿ ಒಂದು ಯೋಚನೆ ಮಾಡಿದೆ. ಯಾಕಂದ್ರೆ ಈಗ ರವಿಕುಮಾರ್ ಅವರು ಈ ಶಾಲೆಯಿಂದ ಬೆಳೆದು ಬಂದ್ರು, ಅವರು ರಾಜ್ಯ ಮಟ್ಟದಲ್ಲಿ ಇವತ್ತು ಒಬ್ಬ ದೊಡ್ಡ ನಾಯಕರಾಗಿ ಅವ್ರದೇ ಆಗಿರ್ತಕ್ಕಂಥ ಒಂದು ವಿಚಾರಗಳನ್ನ, ಚಿಂತನೆಯನ್ನ ನೀವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಒಂದು ಪಕ್ಷದಲ್ಲಿ ಇದ್ರೂ ಕೂಡ ಅವರು ಸಾರ್ವಜನಿಕರ ಕ್ಷೇತ್ರದಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ. ಆದ್ರೆ ಅವ್ರು ಇಷ್ಟು ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದೇ ಶಾಲೆಯನ್ನ ಇವತ್ತು ನೆನ್ಪಿಟ್ಕೊಂಡು ಆ ಕೊಡುಗೆಯನ್ನ ಅವ್ರ ಶಾಲೆ ಕೊಟ್ಟಿದ್ದಾರೆ. ಅವ್ರ ಸ್ವಂತ ಹಣದಲ್ಲಿ ಕೊಡೋದಲ್ಲದೆ ಅವರು ಸರ್ಕಾರದ ಬೇರೆ ಬೇರೆ ವ್ಯವಸ್ಥೆಯಲ್ಲಿ MP ಅವರು ಇರ್ಬೋದು, MLC ಇರ್ಬೋದು, ಬೇರೆ ಬೇರೆದು ನನಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ನಾನು ರವಿಕುಮಾರ್ ಅವರೇ, ನೀವೇನು 25 ಲಕ್ಷವನ್ನು ಕೇಳಿದ್ರಿ, ನನ್ನ ಇಲಾಖೆಯಲ್ಲಿ ಏನಾಗಿದೆ, ನಾನು ಕಟ್ಟಡಗಳು ಕೊಡ್ಬೋದು, ಸ್ಟ್ರೈಟ್ ಆಗಿ ದುಡ್ಡು ಕೊಡೋದಕ್ಕೆ ನನ್ನ ಕೊರತೆ ಇದೆ. ಆದ್ರೆ ಯಾವ ರೀತಿ ನಿಮಗೆ, ಯಾಕಂದ್ರೆ ಇಷ್ಟೊಂದು ನೀವು ಸಹಕಾರ ಮಾಡಿದ್ರಿ, ನಾನು ಯಾವ ರೀತಿ ನಿಮಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅದನ್ನ ನಾನು ಜವಾಬ್ದಾರಿಯನ್ನ ತಗೊಂಡು ನಾನು ನಿಮ್ ಜೊತೆ ಚರ್ಚೆ ಮಾಡಿ ನಾನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಮಕ್ಕಳ ಭವಿಷ್ಯಕ್ಕೆ 7ನೇ ಕ್ಲಾಸ್ ವರೆಗೂ ಇದೆ, ಹೈಸ್ಕೂಲ್ ಬೇಕು ಅಂದ್ರೆ 8ನೇ ಕ್ಲಾಸ್ ಇವತ್ತೇ ಘೋಷಣೆ ಮಾಡ್ತಾ ಇದ್ದೀನಿ, ಕೊಟ್ಟು ಬಿಡ್ತೀನಿ 8ನೇ ಕ್ಲಾಸ್. 9, 10 ನಿಮ್ ಮಕ್ಕಳ ಸಂಖ್ಯೆ ಏನಾದ್ರು ಬಂದ್ರೆ ಅದನ್ನು ಕೂಡ ಹಂಗೆ ಕ್ರಮೇಣ ಕೊಡ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಯಾಕಂದ್ರೆ ಮಕ್ಕಳು ಈ ಶಾಲೆಯಿಂದ ಬೇರೆ ಶಾಲೆಗೆ ಹೋಗ್ಬಾರ್ದು, ಅವರು ಸರ್ಕಾರಿ ಶಾಲೆಯಲ್ಲಿ ಓದಬೇಕು. ಈಗ ನೋಡಿ, 3 ವರ್ಷಕ್ಕೆ 1591 ಕೋಟಿ ಇವತ್ತು ನಮ್ಮ ವ್ಯವಸ್ಥೆಯನ್ನ 1591 ಕೋಟಿ ಈ ಮಕ್ಕಳ ಒಂದು ಪೌಷ್ಟಿಕತೆಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ, ಈ ತರ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ನಾವು ಬೇಕಾದಷ್ಟು ಬೇರೆ ಬೇರೆ ಕಂಪನಿಗಳಲ್ಲಿ ಮಾಡ್ತಕ್ಕಂಥ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗೇನ್ ರವಿಕುಮಾರ್ ಅವರು ಬೇರೆ ಬೇರೆಯವರ ಅನುದಾನವನ್ನ ತಂದು ಒಂದು ಕಟ್ಟಡವನ್ನ ಮಾಡಿ ಸುಸಜ್ಜಿತವಾಗಿರ್ತಕ್ಕಂಥ ಮಕ್ಕಳಿಗೆ ಭವಿಷ್ಯಕ್ಕೆ ಅವ್ರ ಕೊರತೆ ಏನಿತ್ತು ಈಗ ಹೇಳ್ತಾ ಇದ್ರು, ನಾವೆಲ್ಲ ಬಸ್ಸನ್ನ ಕಲ್ಲಿಟ್ಟು ನಿಲ್ಸಿ ಬಸ್ ಹಾಕೊಂಡು ಹೋಗ್ತಾ ಇದ್ವಿ, ಇಲ್ಲ ಅಂದ್ರೆ ಮೈಲಿಗಟ್ಟಲೆ ನಾವು ನಡಿಬೇಕಾಗಿತ್ತು ಅಂತ. ಯಾಕಂದ್ರೆ ಆ ಸಂದರ್ಭದಲ್ಲಿ ಆ ತರ ಕೊರತೆ ಇತ್ತು, ಇವತ್ತು ಕೂಡ ಕೊರತೆ ಇದೆ, ಇಲ್ಲ ಅಂತ ಹೇಳಲ್ಲ. ನಾನು ಶಿಕ್ಷಕರ ಕೊರತೆ 50,000 ಇದೆ, ಈಗ 13,500 ಟೀಚರ್ಸ್ ತಗೊಂಡಾಯ್ತು. ಅನುದಾನಿತ ಶಾಲೆಗಳಿಗೆ 5 ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದೀವಿ. ಸಂಕನೂರವರಂತೂ ಅವತ್ತು ಅಲ್ಲೇ ಬಾವಿಗಳಿದ್ದೀನಿ ಅಂದ್ರು ಅವತ್ತು. ನಾನು ಹೇಳಿದೆ, ನನ್ನ ನಂಬ್ರಿ, ಮತ್ತಿಲ್ಲಿ ವಾಪಸ್ ಬರೋಷ್ಟಿಗೆ ನಿಮಗೆ ಸ್ಯಾಂಕ್ಷನ್ ಮಾಡಿರ್ತೀನಿ ಅಂತ. ಹೋಗಿ ಒಂದು 10 ದಿವಸಕ್ಕೆ ಸ್ಯಾಂಕ್ಷನ್ ಮಾಡಿದ್ರೆ ಕೇಳಿ ಸಂಕನೂರವ್ರು ಇಲ್ಲ ಇಲ್ಲ. ಅದು ಆದಷ್ಟು ಬೇಗ ಅನುಷ್ಠಾನ ಆಗ್ಬೇಕಾದ ಅವರ ಬೇಡಿಕೆಗಳಿದೆ, ಅದನ್ನ ನಾನು ಮಾಡ್ತೀನಿ. ಯಾಕಂದ್ರೆ ಅದನ್ನ ನನ್ನ ಜವಾಬ್ದಾರಿ, ಘೋಷಣೆ ಮಾಡಿ ಹಂಗೆ ಬಿಡ್ತಕ್ಕಂಥದ್ದಲ್ಲ. ಅದ್ರ ಜೊತೆಗೆ ಸಂಕನೂರವರೇ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 80% ಎಲ್ಲ ಸರ್ಕಾರಿ ಶಾಲೆ ಟೀಚರ್ ಇರ್ತಕ್ಕಂಥ 80%, 100% ಅಂದ್ರೆ 80% ಫುಲ್ ಮಾಡ್ತಕ್ಕಂಥದ್ದು ಅದು ತಗೊಂಡಾಯ್ತು. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಆರ್ಥಿಕ ಇಲಾಖೆ ಅವ್ರ ಕೈಯಲ್ಲೇ ಇರೋದ್ರಿಂದ ಬಜೆಟ್ಗೆ ನಾವು ಕೊಟ್ಟಾಗ 15,000 ಕೇಳಿದ್ದೇನೆ. ಅಂದ್ರೆ ಆ ಅನುದಾನಿತ ಶಾಲೆ, ಸರ್ಕಾರಿ ಕಲ್ಯಾಣ ಕರ್ನಾಟಕದ ಭಾಗ ಮತ್ತೆ ಇದನ್ನೆಲ್ಲ ಲೆಕ್ಕ ತಗೊಂಡ್ರೆ ಸುಮಾರು 25,000 ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ನಾನು ಆನೆಸ್ಟ್ ಆಗಿ ನಾನು ಪ್ರಯತ್ನ ಪಟ್ಟು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ. ಇದ್ರ ಜೊತೆಗೆ ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ದೇವೇಂದ್ರಪ್ಪ ಅವರು ಇಲಾಖೆಯಲ್ಲಿ ನಿಜವಾಗ್ಲೂ ಆ ಲೈಬ್ರರಿ ಒಂದು ಡಿಪಾರ್ಟ್ಮೆಂಟ್ ರವಿ ಅವರೇ ನನಗೆ ಕಂಟ್ರೋಲ್ ಬರ್ತಾ ಇಲ್ಲ. ನೀವು ಕೂಡ ನೆಕ್ಸ್ಟ್ ಟೈಮ್ ಏನ್ ಮಾಡ್ಬೇಕು ಗೊತ್ತಾ, ಒಂದು 2-3 ಸತಿಗೆ ಸಂಕನೂರವ್ರೆ ಸ್ವಲ್ಪ ನೀವು ಟೀಚರ್ಸ್ ಇದ್ರದ್ದೇ ಕೇಳ್ತೀರಿ, ಯಾಕಂದ್ರೆ ನಿಮಗೆ ಸಂಬಂಧ ಅಲ್ಲಿ ಜಾಸ್ತಿ, ಸ್ವಲ್ಪ ಅದನ್ನು ಇಟ್ಕೊಳ್ಳಿ. ಅದ್ರ ಜೊತೆಗೆ ವಿಧಾನಸಭೆಯಲ್ಲಿ ಸ್ವಲ್ಪ ಲೈಬ್ರರಿ ಬಗ್ಗೆ ಚರ್ಚೆ ಮಾಡಿ, ಯಾಕಂದ್ರೆ ನನಗೂ ಕೂಡ ಬರ್ತದೆ. ಯಾಕಂದ್ರೆ library is an institution without a teacher. ಇವತ್ತು ಕೂಡ ಬೆಳಗ್ಗೆ ಹೋಗಿದ್ದೆ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಗ್ರಾಮದಿಂದ ಒಬ್ಬ ಬರ್ತಾನೆ. ಏನು ಅಂತ ಹೇಳಿದ್ರೆ ಬೆಳಗ್ಗೆ ಅವ್ರ ಹೆಸರು ಮುಸ್ಲಿಂ, ಅವನ ಹೆಸರು ಏನೋ ಹೇಳಿದ್ರು, ಮರೇನಹಳ್ಳಿ ಹುಡುಗ. ನಾನು ಜಾವಿದ್ದ, ಅವ್ನು ಏನ್ ಮಾಡ್ತೀಯ ಅಂದೆ, ಬೆಳಗ್ಗೆ ಬರ್ತೀನಿ ಅಂತ ಹೇಳಿ. ಅವನಿಗಾಗ್ಲೇ VA ಆಗಿ ಕೆಲಸ ಸಿಕ್ಕಿದೆ, ಈಗ ಆರ್ಡರ್ ಬರ್ಬೇಕಂತೆ. ಅದಾದ್ಮೇಲೆ ನೀನ್ ಯಾಕೆ ಇಲ್ಲಿ ಬಂದು ಓದ್ತೀಯ, VA ಕೆಲಸ ಸಿಕ್ಕಿದೆ ಅಂದ್ರೆ, ಇಲ್ಲ ನಾನು KAS officer. ನೋಡ್ರಿ, ನಮ್ಮ ದೇಶದಲ್ಲಿ KAS officer ಓದಬೇಕು ಅಂತ ನಿಮ್ಮ ಗ್ರಾಮದವ್ರು ಆಸೆ ಪಡ್ತಾರಂತ ಹೇಳಿದ್ರೆ ಇದಕ್ಕಿಂತ ಪುಣ್ಯ ಭಾಗ್ಯ ಇನ್ನೇನ್ ಹೇಳ್ರಿ. ಅದಕ್ಕೆ ನಾ ಹೇಳೋದು, ಲೈಬ್ರರಿಯಲ್ಲಿ ಟೀಚರ್ಲೆಸ್ ಯೂನಿವರ್ಸಿಟಿ ಅದು. ನಾನ್ ನೋಡಿದ್ದೀನಿ, ನಾನು ಎಲ್ಲ ಕಡೆ ಹೋದೆ, ಕೊರತೆ, ಹಣದ ಅವಶ್ಯಕತೆ ಇದೆ. ಅದು ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ಸ್ವಲ್ಪ ಹರಿತತಿ ದುಡ್ಡು. ನೀವು ಬರೀ ನಿಮ್ ಟೀಚರ್ಸ್ ಬಗ್ಗೆನೇ ನೋಡ್ತೀರಿ ಸಂಕನೂರವ್ರೆ, ಸ್ವಲ್ಪ ಬರ್ರಿ ನಮ್ ಲೈಬ್ರರಿ ಫೀಲ್ಡಿಗೂ ಬರ್ರಿ ನೀವು ಅಲ್ಲಿ, ಯಾಕಂದ್ರೆ ಲೈಬ್ರರಿ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದ ಅವರು, 400 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯಡಿ ತುಂಗಭದ್ರಾ ನದಿಯಿಂದ ಉಚ್ಚಂಗಿಪುರಕ್ಕೆ ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ತಾಲೂಕಿನಲ್ಲಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಅಗತ್ಯವಿದ್ದು ಮಂಜೂರಾತಿಗೆ ಸಚಿವರು ಆದೇಶಿಸಬೇಕು ಎಂದು ಮನವಿ ಮಾಡಿದರು. ಹಾಗೆ ನನ್ನ ಹುಟ್ಟೂರು ಚಿಕ್ಕಮ್ಮನಹಟ್ಟಿ ಗ್ರಾಮದಲ್ಲಿ ಹೈಟೆಕ್ ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಮಾಡಲು ಕ್ರಮ ವಹಿಸುವುದಾಗಿ ತಿಳಿಸಿದರು.
ಜಾಗವನ್ನು ಕೊಡಿ ಅಂತೇಳಿ. ಅದಕ್ಕೆ ನಾನು ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲ ಅನ್ನೋ ರೀತಿಯಲ್ಲಿ, ಸರ್ ಅಲ್ಲಿ ಇಲ್ಲಿ ಯಾಕೆ ಹೇಳ್ತೀರಿ, ನನ್ನದು ಊರಿದೆ, ಚಿಕ್ಕಮ್ಮನಟ್ಟಿದೆ, ಆ ಊರಾಲೆ ರೆಡಿ ಇದೆ, ದಯಮಾಡಿ ಜಾಗ ಇದೆ, ಎಲ್ಲಿದೆ ಕೊಡಿ ಅಂತ ಹೇಳಿದ್ರೆ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಅವ್ರಿಗೆ ನೀವು ಎಲ್ಲರೂ ಚಿಕ್ಕಮ್ಮನಟ್ಟಿ ಕೊಡೋದಕ್ಕೆ ಅವ್ರಿಗೆ ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು. ಚಿಕ್ಕಮ್ಮನಟ್ಟಿಗೂ ರವೀಣ್ಣರವರಿಗೂ ಬಹಳ ಅವಿನಾವ ಭಾವ ಸಂಬಂಧ ಇದೆ, ಯಾವ್ದು ಯಾದವ ಸಮಾಜದವರು. ಹಾಗಾಗಿ ಅವ್ರು ಬೇರೆ ಯಾರಿಗೂ ಕೊಟ್ಟಂಗೆ ಕಾಣಲ್ಲ. ಇಲ್ಲಿಂದ ಬಂದಿರೋ ಹೆಣ್ಮಕ್ಳು ಬಹಳ ಜನ ಇದ್ದಾರೆ. ನಿಮ್ಮೂರ್ ತವ್ರ ಮನೆ ಹೆಣ್ಮಕ್ಳಿಗೆ ಕೊಡ್ತೀರಿ, ಕೊಡೋಣ ನಮ್ಮೂರಿಗೆ. ಹಾಗಾಗಿ ಇದೇ ಸಮಯದಲ್ಲಿ ಸಿಕ್ಕ ಅವಕಾಶವನ್ನು ನಾನು ಯಾಕೆ ಬಿಡೋಣ. ಇಲ್ಲಿ 8ನೇ ತರಗತಿಗೆ ಅವಕಾಶ ಕೊಟ್ಟರೆ ಈ ಸರಿ ಸಚಿವರು ನಮ್ಮೂರಿಗೂ ಅಪ್ಗ್ರೇಡ್ ಆಗಿ 8ನೇ ತರಗತಿ ಕೊಟ್ಬಿಡ್ಲಿ. DDP ಸಾಹೇಬ್ರೆ, BO ಸಾಹೇಬ್ರೆ, ಇದನ್ನ ಸ್ವಲ್ಪ ಗಮನಿಸಿ ಮಂಜೂರಂತ ಕೆಲಸ ಮಾಡಿ. ಹಾಗಾಗಿ ನನಗೆ ಬಹಳ ಸಂತೋಷ ಆಗ್ತದೆ. ಅದು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮೊದಲನೇದು ಅದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ರವಿ ಸರ್ ಕೇಳ್ತಾ ಇದ್ರು, ತುಂಗಭದ್ರಾ ನದಿ ನೀರನ್ನ ಕುಡಿಯುವಂತ ಭಾಗ್ಯ ನಮ್ಗೆ ಸಿಗ್ಲಿ ಅಂತೇಳಿ. ಕಳೆದ ವರ್ಷ ಪ್ರಕೃತಿ ಮತ್ತು ನಾವು ಏನು ಸರ್ಕಾರದ ಯೋಜನೆಯಲ್ಲಿ ಬರ್ತಕ್ಕಂಥ 57 ಕೆರೆಗಳನ್ನು ತುಂಬಿಸುವಂತ ಯೋಜನೆ ಆಗಿದೆ. 40 ಕೆರೆ ತುಂಬಿ ಕೋಳಿ ಬಿದ್ದಿದೆ, ಬಹಳ ಸಂತೋಷ. ಹಾಗಾಗಿ ಇನ್ನು 10-12 ಕೆರೆಗೆ ಕಾಮಗಾರಿ ವಿಳಂಬ ಆಗಿರೋದ್ರಿಂದ ಆ ಕೆಲಸನೂ ಈ ಬಾರಿ ಆಗ್ತದೆ. ಅದು ಕೆರೆ ತುಂಬಿಸೋ ಯೋಜನೆ ಆಯಿತು. ಆದರೆ ಕುಡಿಯೋ ನೀರಿನ ಯೋಜನೆ ರವೀಣರೇ, ಹಿಂದಿನ ಸರ್ಕಾರದಲ್ಲಿ 400 ಕೋಟಿ ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಬಹಳ ತ್ವರಿತವಾಗಿ ನಡೀತದೆ. ಅದು ಒಂದು ದಿನಕ್ಕೆ 12 ಲಕ್ಷ ಲೀಟರ್ 3 ಬಾರಿ ಶುದ್ಧ ಮಾಡಿ ಕೊಡುವಂತ ಒಂದು ಯೋಜನೆ. ಹಾಗಾಗಿ ಆ ಸಮಸ್ಯೆ ನಾವು ನೀವೆಲ್ಲ ಒಟ್ಟಾಗಿ ಸೇರಿ ಮಾಡುವಂತ ಕೆಲಸ ಮಾಡೋಣ. ಅತಿ ಶೀಘ್ರದಲ್ಲಿ ಅದೇ ತುಂಗಭದ್ರಾ ನದಿಯ ನೀರು 3 ಬಾರಿ ಫಿಲ್ಟರ್ ಆಗಿ ಶುದ್ಧವಾಗಿರ್ತಕ್ಕಂಥ ನೀರು ಬರ್ತದೆ, ಎಲ್ಲ ಹಳ್ಳಿಗೂ ಬರ್ತದೆ. ಅದು ಟೌನ್ ಹೊರತುಪಡಿಸಿ MES ನಲ್ಲಿ ಬಹುಗ್ರಾಮ ಮಲ್ಟಿ ವಿಲೇಜಸ್ ಸ್ಕೀಮ್ ಅಂತೇಳಿ ಅದು ಆಗ್ತದೆ, ಯಾವುದೇ ಸಂದೇಹ ಬೇಡ. ಅದಕ್ಕೆ ಬೇಕಾಗಿರೋದು ಗ್ರಂಥಾಲಯ. ಇವತ್ತು ನಮ್ಮ ಗ್ರಂಥಾಲಯ, ಕೇಂದ್ರ ಗ್ರಂಥಾಲಯ ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲೇನೆ ಒಂದು ಹೆಸರು ಮಾಡೋ ನಿಟ್ಟಿನಲ್ಲಿ ಗ್ರಂಥಾಲಯ ಆಗಿದೆ. ಪೂರ್ಣ ಪ್ರಮಾಣದಲ್ಲಿ ವೀಕ್ಷಣೆ ಮಾಡಿಕೊಂಡು ಇನ್ನು ಏನೇನಾಗಬೇಕು, ಇಂಥ ಗ್ರಂಥಾಲಯ ರಾಜ್ಯದ ಮೂಲೆ ಮೂಲೆಯಲ್ಲಿ ಏನಾಗಬೇಕನ್ನಂತ ಮಾತನ್ನು ಹೇಳಿದರೆ ಬಹಳ ಸಂತೋಷ. ಅದೇ ರೀತಿ ಬಹಳ ಜನದ ಬೇಡಿಕೆ ಇದೆ, ಬಾಲಕಿಯರ PU college ಒಂದು ಬೇಕು ಅನ್ನಂತ ಬೇಡಿಕೆ ಇದೆ. ಅದನ್ನು ನಾನು ಸಚಿವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದನ್ನ ಹಂತ ಹಂತವಾಗಿ ಕೊಡೋ ಕೆಲಸ ಮಾಡ್ತಾರೆ. ಪ್ರೌಢಶಾಲೆಗಳು ಇವಾಗ ಅಪ್ಗ್ರೇಡ್ ಆಗ್ಬೇಕಾಗಿದೆ, ಆ ನಿಟ್ಟಿನಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ.
ಇದೇ ವೇಳೆ ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಮಾತನಾಡಿ, ಶಾಲೆ ಕಟ್ಟಡ ಸುಸಜ್ಜಿತವಾಗಿದ್ದು ಕಂಪ್ಯೂಟರ್ ಲ್ಯಾಬ್, ಕ್ರೀಡಾಂಗಣ, ಸ್ಮಾರ್ಟ್ ಕ್ಲಾಸ್ ಸೇರಿದಂತೆ ಹೈಟೆಕ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ನೀಡುವ ಶಿಕ್ಷಣ ಗುಣಾತ್ಮಕವಾಗಿರಬೇಕು. ನನ್ನ ಅಮ್ಮನ ಕನಸು ಸಾಕಾರಗೊಳಿಸುವ ಉದ್ದೇಶದಿಂದ ಊರಿನಲ್ಲಿ ನಾನು ಓದಿದ ಸರ್ಕಾರಿ ಶಾಲೆಯನ್ನು ಆದ್ಯತೆ ನೀಡಿ ಅಭಿವೃದ್ಧಿಪಡಿಸುವೆ ಎಂದು ತಿಳಿಸಿದರು. ಇನ್ನು ಮುಂಬರುವ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಹಾಗೂ ತುಂಗಭದ್ರಾ ಶುದ್ಧ ಕುಡಿಯುವ ನೀರು ಪೂರೈಕೆ ಚಿಂತನೆ ಇದೆ ಎಂದು ಅವರು ಕಾಫಿನಾಡಿಗೆ ಗುಳೆ ಹೋಗುವ ಗ್ರಾಮಗಳ ಬಡ ಶ್ರಮಿಕರಿಗೆ ಶಿಕ್ಷಣ, ಆರೋಗ್ಯ, ಸಾರಿಗೆ ಸೌಕರ್ಯ ಕಲ್ಪಿಸುವ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಇದು ಶಾಲೆಯ ಕಟ್ಟಡ ಮಾತ್ರ ಆಗಿದೆ, ಆದ್ರೆ ಶಾಲೆಯ ಒಳಗಡೆ ಸಾಕಷ್ಟು ಆಗ್ಬೇಕಾಗಿದೆ. ಹಾಗಾಗಿ ಶಿಕ್ಷಣ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಒಳಗಡೆ ಯಾವ್ದು ವಿಕಾಸ ಆಗತ್ತೆ ಅದು ಎಜುಕೇಶನ್, ಶಿಕ್ಷಣ. ಆಂತರಿಕವಾಗಿರ್ತಕ್ಕಂಥ ವಿಕಾಸ ಆಗ್ಬೇಕು ಎಜುಕೇಶನ್ ಅಂದ್ರೆ. ಶಿಕ್ಷಣ ಅಂತ ಹೇಳಿದ್ರೆ ಆಂತರಿಕ ವಿಕಾಸ. ಅದಕ್ಕೆ ನೋಡು, ಈ ಊರಿಗೆ ನೀನ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದ್ ಒಳ್ಳೆ ಸ್ಕೂಲ್ ಮಾಡು, ಒಂದ್ ಆಸ್ಪತ್ರೆ ಮಾಡು.
ಈ ಊರಿಗೆ ಉಪಕಾರ ಮಾಡಿ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ನಾನು ಇಲ್ಲಿ ಸೇದೋ ಬಾವಿ ಇದೆ, ನೀರ್ ಹೆಂಗ್ ತೆಗೆದುಕೊಂಡ್ ಬರ್ತಿದ್ವಿ ನಿಮ್ಗೆಲ್ಲ ಗೊತ್ತಿದೆ. ದೊಡ್ಡ ಬಾವಿ, ಸೇದೋ ಬಾವಿ, ಇಲ್ಲೆಲ್ಲ ನೀರ್ ಹೊತ್ಕೊಂಡ್ ಬಂದಿರೋರು ಇಲ್ಲಿ ಇದೀರಿ. ಇವತ್ತು ನಲ್ಲಿ ನೀರು ಬರ್ತಾ ಇದೆ. ಕುಡಿಯುವ ಸಿಹಿ ನೀರು ಬರಬೇಕು, ತುಂಗಾ ನೀರು. ಆ ನಿಟ್ಟಿನಲ್ಲಿ ಮುಂದೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇನ್ನೊಂದು ಮಾತು ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ಸ್ಕೂಲ್ಗಾಗಿ ಹೊಸ ಡೆಸ್ಕ್ಗಳು ಬಂದಿದೆ, ಹೊಸ ಕಟ್ಟಡಗಳಾಗಿದೆ, ಸ್ಮಾರ್ಟ್ ರೂಮ್ ಇದೆ, ಓಪನ್ ಥಿಯೇಟರ್ ಇದೆ, ಆಂಪಿ ಥಿಯೇಟರ್, ರಾಷ್ಟ್ರಕವಿ ಕುವೆಂಪು ಅವರ ಆಂಪಿ ಥಿಯೇಟರ್ ಮತ್ತು ನಮ್ಮ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಸಭಾಂಗಣ ಇದೆ ಪಕ್ಕದಲ್ಲಿ. ಮತ್ತು ಇದನ್ನ ಗ್ರೌಂಡ್ ಮಾಡಬೇಕು ಅಂತ ಇದೆ, ಕಂಪ್ಯೂಟರ್ ಲ್ಯಾಬ್ ಮಾಡಬೇಕು ಅಂತ ಇದೆ, ಶಿಕ್ಷಕರ ಕೊರತೆ ಇದೆ, ಅದನ್ನು ಫುಲ್ಫಿಲ್ ಮಾಡಬೇಕಾಗಿದೆ, ಒಳ್ಳೆ ಲೈಬ್ರರಿಯನ್ನ ಮಾಡಬೇಕಾಗಿದೆ, ಒಳ್ಳೆ ಫರ್ನಿಚರ್ ಈ ಶಾಲೆಗೆ ಬೇಕಾಗಿದೆ. ಇದೆಲ್ಲವನ್ನು ಕೂಡ ಇದ್ ಮಾಡೋದಕ್ಕೋಸ್ಕರವಾಗಿ ನಮ್ಮ ಶಿಕ್ಷಣ ಸಚಿವರು ತಪ್ಪು ತಿಳ್ಕೊಳ್ಳದೇನೆ 25 ಲಕ್ಷ ರೂಪಾಯಿ ಈ ಒಂದು ಸ್ಕೂಲ್ಗೆ ತಾವು ಅನುದಾನವನ್ನ ಕೊಡಬೇಕು ಸರ್ಕಾರದ ವತಿಯಿಂದ ವಿನಂತಿಯನ್ನ ಮಾಡ್ತಾ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ SV Sankanur, Chidananda M Gowda, KS Naveen Kumar, ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ, ಬ್ರಾಹ್ಮಣ ನಿಗಮದ ಅಧ್ಯಕ್ಷ ಅಸ್ಕೋಡು ಜಯಸಿಂಹ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಪಿ ಪಾಲಯ್ಯ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗುತ್ಯಮ್ಮ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಕೃಷ್ಣ ನಾಯಕ್, ಡಿಡಿಪಿಐ ಜಿ ಕೊಟ್ರೇಶ್, ಪದವಿ ಪೂರ್ವ ಕಾಲೇಜು ಇಲಾಖೆಯ ಉಪನಿರ್ದೇಶಕ ಕರಿಸಿದ್ದಪ್ಪ, ಡಯಟ್ನ ಪ್ರಾಂಶುಪಾಲರಾದ ಗೀತಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ರುದ್ರೇಶ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ತಾಲೂಕು ಪಂಚಾಯಿತಿ ಇಒ ಕೆಂಚಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ ಸೇರಿದಂತೆ ಮತ್ತಿತರರಿದ್ದರು.